एकमेवाद्वितीयम्।
ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಸಾಧಕರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತಿನ ಒಂದು ಹೊಸ ವಿಚಾರ, ಇದೇ ತಿಂಗಳ ಎಂಟನೇ ತಾರೀಕು ಚಂದ್ರಮಾದ ಚಂದ್ರಮಾನ ಯುಗಾದಿ ಪ್ರಯುಕ್ತ, ಹೊಸ ವರ್ಷದ ಪ್ರಯುಕ್ತ Kundalini Rajayoga ಹಾಗೂ ತಂತ್ರವಿದ್ಯೆ, ಯಂತ್ರ ಮಂತ್ರ ತಂತ್ರ ದೀಕ್ಷೆಯನ್ನು ನಾವು ಕೊಡ್ತಾ ಇದ್ದೀವಿ. ಎಂಟನೇ ತಾರೀಕಿಗೆ ಎಂಟನೇ ತಾರೀಕಿನ ದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಚಂಡಿ ಯಾಗ ಇರುತ್ತೆ. ಚಂಡಿ ಯಾಗದ ನಂತರ ದೀಕ್ಷೆಯನ್ನು ನೀಡಲಾಗುತ್ತೆ. ಕೆಲವು ಸೂಚನೆಗಳು ಸಾಧಕರಿಗಾಗಿ, ದೀಕ್ಷೆಗೆ ಬರುವಂಥ ಸಾಧಕರಿಗೆ ಕೆಲವು ಸೂಚನೆಗಳನ್ನು ಕೊಡಬೇಕಾಗಿದೆ. ಸ್ನೇಹಿತರೆ, ಅನೇಕ ಜನ ಗುರುದಕ್ಷಿಣೆ ವಿಚಾರದಲ್ಲಿ ಮಾತಾಡಿದ್ದಾರೆ. ಭಾಳಷ್ಟು ಜನ ಫೋನ್ ಮಾಡಿದ್ದೀರಾ, ಭಾಳಷ್ಟು ಜನ ಬರ್ತಾ ಇದ್ದೀರಾ ದೀಕ್ಷೆಗೆ, ತುಂಬ ಸಂತೋಷ. ಸ್ನೇಹಿತರೆ, ನಮಗೆ ಬೇರೆ ವರಮಾನ ಯಾವುದೂ ಇಲ್ಲ ಹೊರಗಡೆಯಿಂದ. ನಾವು ದೀಕ್ಷೆ ಕೊಡಬೇಕು, ಸಾಧನೆ ಕಲಿಸ್ಬೇಕು, ಅದರಲ್ಲಿ ನಾವು ಗುರುಕುಲವನ್ನು ಕಟ್ಟಬೇಕಾಗಿದೆ ಮತ್ತು ಗುರುಕುಲವನ್ನು ನಡೆಸ್ಕೊಂಡು ಹೋಗಬೇಕಾಗಿದೆ. ಸಾಧಕರು ಕೊಡುವಂತಹ ಗುರುದಕ್ಷಿಣೆಯಿಂದನೇ ಈ ಕಾರ್ಯ ನಡೀತಾ ಇದೆ. ಹಾಗಾಗಿ ಗುರುದಕ್ಷಿಣೆ ವಿಚಾರದಲ್ಲಿ ಯಾರು ಏನು ಮಾತಾಡಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಲಕ್ಷ ಲಕ್ಷಗಳನ್ನು ತಗೊಂತಾ ಇಲ್ಲ. ನೀವು ಹೊರಗಡೆ ಬನ್ನಿ, ಹೊರಗಡೆ ಹೋಗಿ ಅಲ್ಪ ವಿದ್ಯೆಗೂ ಕೂಡ ಲಕ್ಷ ಲಕ್ಷ ಫೀಸ್ ತಗೊತಾರೆ ಅಲ್ಪ ವಿದ್ಯೆಗೆ. ಹೊರಗಡೆ ಜಗತ್ತಿಗೆ ಬನ್ನಿ ನೋಡಿ ಹೇಗಿದೆ ಅಂತಂದು. ಆದರೆ ನಾವು ಆ ಥರ ಅಂತ ಏನಿಲ್ಲ, ಆ ಥರ ಏನು ಮಾಡಿಲ್ಲ. ನಮಗೆ ಲಕ್ಷ ಲಕ್ಷ ಕೊಡೋರು ಇಲ್ಲ, ಭಕ್ತರೇ ಇಲ್ಲ, ಯಾವ ರಾಜಕೀಯ ಸಪೋರ್ಟು ನಮಗಿಲ್ಲ. ಯಾಕೆಂದರೆ ಇದು ಸಾಧಕರ ಗುರು ಗುರುಕುಲ ಆಗಿದೆ, ಸಾಧಕರಿಗೋಸ್ಕರ ಇರುವಂಥದ್ದಾಗಿದೆ. ನಿಜವಾದ ಸಾಧನೆ ಮಾಡುವಂಥವರಿಗೆ ಇದು ಗುರುಕುಲ ಇದೆ. ಹಾಗಾಗಿ ನಾನು ದೊಡ್ಡದಾಗೇನು ಫೀಸ್ ಫಿಕ್ಸ್ ಮಾಡಿಲ್ಲ, ಗುರುದಕ್ಷಿಣೆ ಫಿಕ್ಸ್ ಮಾಡಿಲ್ಲ. ಜನಸಾಮಾನ್ಯರಿಗೆ ಕೈಗೆ ಎಟಕುವ ರೀತಿಯಲ್ಲಿನೇ ನಾವು ಫೀಸನ್ನು, ಗುರುದಕ್ಷಿಣೆಯನ್ನು ಫಿಕ್ಸ್ ಮಾಡಿದ್ದೇವೆ. ದಯವಿಟ್ಟು ಅನ್ಯತಾ ಭಾವಿಸಬಾರ್ದು. ದಯವಿಟ್ಟು ಫೀಸ್ ಕಟ್ಟಿ ಗುರುದಕ್ಷಿಣೆ ಕಟ್ಟಿ ದೀಕ್ಷೆ ತಗೋಬೇಕು. ಯಾಕಂದರೆ ನೀವು ಗುರುದಕ್ಷಿಣೆ ಕೊಡಲಾರ್ದೆ ದೀಕ್ಷೆ ತಗೊಂಡ್ರೆ ನಿಮಗೆ ಖಂಡಿತವಾಗಿಯೂ ವಿದ್ಯೆಗಳು ಸಿದ್ಧಿ ಆಗೋದಿಲ್ಲ.
ಆ ವಿದ್ಯೆಗಳು ಸಿದ್ಧಿ ಆಗೋದಿಲ್ಲ. ಯಾಕಂದರೆ ನಾವು ಮನಸ್ಪೂರ್ವಕವಾಗಿ ಆರೈಸಿ ಆರೈಕೆ ಮಾಡಿರೋದಿಲ್ಲ. ನೀವು ನಮ್ಮನ್ನು ಸಂತೋಷಗೊಳಿಸಿದರೆ ಆವಾಗ ನಾವು ಸಂತೋಷಗೊಂಡು ಮನಸ್ಪೂರ್ವಕವಾಗಿ ಆರೈಸ್ತೀವಿ. ಆದರೆ ನೀವು ನಮ್ಮನ್ನು ಸಂತೋಷಗೊಳಿಸದೇ ಇದ್ದರೆ ಅದು ಇದು ಎಫೆಕ್ಟಿವ್ ಆಗಿ ಇರೋದಿಲ್ಲ. ಅದಕ್ಕಾಗಿ ಗುರುದಕ್ಷಿಣೆ ಭಾಳ ಮುಖ್ಯ ಇದೆ. ಅಂದರೆ ಅದು ಯಾವುದೇ ರೀತಿಯಲ್ಲಿ ಗುರುದಕ್ಷಿಣೆ ಎಂಬುದು ಯಾವುದೇ ಮಾರ್ಗದಲ್ಲಿ ಇರ್ಬೋದು, ಯಾವುದೇ ಮ ಯಾವ ರೀತಿಯಿಂದಾದ್ರೂ ಆಗಿರ್ಬೋದು. ಅಥವಾ ನಿಮ್ಮ ಹತ್ರ ಬೇ ಬೇರೆ ನನಗೆ ಬೇಕಾದ ವಿದ್ಯೆ ಇದ್ದರೆ ಆ ವಿದ್ಯೆ ನನಗೆ ಕೊಟ್ಟು ನನ್ನ ವಿದ್ಯೆ ನೀವು ತಗೋಬೋದು. ಅಥವಾ ನನಗೆ ಬೇಕಾಗಿರುವಂಥದ್ದು, ಈಗ ನಾನು ಗುರುಕುಲ ಮಾಡ್ತಾ ಇದ್ದೀನಿ, ಹೌದು ನಮ್ಮದಿಷ್ಟು ಜಮೀನಿದೆ, ನಾವು ನಿಮ್ಗೆ ಕೊಡ್ತೀವಿ ಗುರುಕುಲ ಮಾಡಿ, ಈ ಥರ ಕೊಟ್ಟರೆ ಆವಾಗ ನಾವು ವಿದ್ಯೆ ಹಿಂಗೆ ಕೊಡ್ಬೋದು. ಆಮೇಲೆ ನೀವು ಬಿಲ್ಡಿಂಗ್ ಕಟ್ಸೋಣಕ್ಕೆ ಕಟ್ಟಿಸ್ತೀರಿ ಅಂದರೆ ನಾವು ಇದನ್ನು ಕೊಡ್ತೀವಿ, ಇಷ್ಟು ಕೊಡ್ತೀವಿ, ಇದನ್ನು ಕೊಡ್ತೀವಿ, ಹಾಂ ಸಿಮೆಂಟ್ ಕೊಡ್ತೀವಿ, ಇಟ್ಟಿಗೆ ಕೊಡ್ತೀವಿ, ಅಥವಾ ಕಬ್ಬಿಣ ಕೊಡಿಸ್ತೀವಿ. ಈ ಥರ ಕೊಟ್ಟರೆ, ವಸ್ತು ರೂಪದಲ್ಲಿ ಕೊಟ್ಟರೆ ನಾವು ದಕ್ ಅದು ಗುರುದಕ್ಷಿಣೆ ಆಗುತ್ತೆ, ನಾವು ಕೊಡ್ತೀವಿ. ಆದರೆ ಏನು ಕೊಡದೆ ದೀಕ್ಷೆ ತಗೊತೀವಿ ಅಂದರೆ ಅದು ಫಲಿಸೋದಿಲ್ಲ. ಯಾಕಂದರೆ ನಾವು ಒಂದು ಗುರಿಯನ್ನು ಇಟ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಒಂದು ಗುರುಕುಲ ಮಾಡಬೇಕು ಎಂಬ ಗುರಿ ಇದೆ, ಸಾಧಕರಿಗಾಗಿ ಒಂದು ಗುರುಕುಲ ಮಾಡಬೇಕು. ಈ ಪ್ರಾಚೀನ ವಿದ್ಯೆಗಳು ನಶಿಸಿ ಹೋಗ್ತಾ ಇದಾವೆ, ಅವುಗಳನ್ನು ಉಳಿಸುವ ಪ್ರಯತ್ನ ಮಾಡಬೇಕು, ಅವುಗಳನ್ನು ಸ್ವಲ್ಪ ಜೀವಂತ ಇಡುವ ಪ್ರಯತ್ನ ಮಾಡಬೇಕು ಅಂತಂದು ನಾವು ಈ ಗುರುಕುಲಗಳನ್ನು ಮಾಡ್ತಾ ಇರೋದು. ಆದರೆ ಇದಕ್ಕೆ ಸರ್ಕಾರ ಆಗಲಿ ಅಥವಾ ಬೇರೆಯವ್ರ ಸಪೋರ್ಟ್ ಆಗಲಿ, ಹಿಂದೂ ಸಮಾಜದ ಸಪೋರ್ಟ್ ಆಗಲಿ, ಯಾರ ಸಪೋರ್ಟು ಇಲ್ಲ. ಒಂದು ಮೇನ್ ಆರ್ಮಿಯಾಗಿ ನನ್ನ ಹೋರಾಟ ನಡೆದಿದೆ, ಒಂದು ಮೇನ್ ಆರ್ಮಿಯಾಗಿ ನನ್ನ ಹೋರಾಟ ನಡೆದಿದೆ. ಆದರೆ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾಡೇ ಮಾಡ್ತೀನಿ, ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಆದರೆ ಅದಕ್ಕೆ ಸಾಧಕರು ಸಪೋರ್ಟು, ಸಾಧಕರ ಒಂದು ಸಹಾಯ ನನಗೆ ಅವಶ್ಯಕತೆ ಇದೆ. ನನಗೆ ಸಾಧಕರೇ ಸಹಾಯ ಮಾಡಬೇಕಾಗಿದೆ. ನಾವೇನೋ ನಿರ್ಮಾಣ ಮಾಡಬೇಕಂದ್ರೆ ಸಾಧಕರಿಂದನೇ ಆಗಬೇಕಾಗಿದೆ ಅದು. ದಯವಿಟ್ಟು ನಾವೇನು ಫಿಕ್ಸ್ ಮಾಡಿದ್ದೀವಿ ಅಷ್ಟೇ ಅಂತ ಅಲ್ಲ, ನಿಮ್ಮ ಹತ್ರ ಹೆಚ್ಚು ಇದ್ದರೆ ಕೊಡಿ. ನನಗೆ ಧನದ ಅವಶ್ಯಕತೆ ಇದೆ, ಗುರುಕುಲ ಕಟ್ಟಿಸೋದಕ್ಕೆ ಧನದ ಅವಶ್ಯಕತೆ ಇದೆ. ನಿಮ್ಮ ಹತ್ರ ಹೆಚ್ಚು ದುಡ್ಡಿದ್ರೆ, ಧನ ಹೆಚ್ಚಿನ ಧನ ಇದ್ದರೆ ದಾನ ಮಾಡಿ. ನಾನು ವಿದ್ಯೆ ಕೊಡ್ತೀನಿ, ಅದಕ್ಕೆ ಪ್ರತಿಫಲವಾಗಿ ವಿದ್ಯೆ ಕೊಡ್ತೀನಿ. ಆದರೆ ನಾನು ಕೊಡುವಂಥ ವಿದ್ಯೆಗೆ ನೀವು ಯಾರೂ ಕೂಡ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ನಾನು ಕೊಡುವಂಥ ವಿದ್ಯೆಗೆ ನೀವು ಯಾರೂ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಯಾಕೆಂದರೆ ನಾನು ಈ ವಿದ್ಯೆಯನ್ನು ಕಲ್ತಿ ಎಷ್ಟು ಕಷ್ಟ ಬಿದ್ದು ಕಲ್ತಿದ್ದೀನಿ, ಎಷ್ಟು ಕಷ್ಟ ಬಿದ್ದು ಕಲ್ತಿದ್ದೀನಿ, ಎಷ್ಟು ಆಶ್ರಮಗಳಲ್ಲಿ, ಎಷ್ಟು ಮಠಗಳಲ್ಲಿ ನಾನು ಫ್ರೀಯಾಗಿ ಸೇವೆ ಮಾಡಿದ್ದೀನಿ.
ಬೇಯಿಸ್ಕೊಂಡಿದ್ದೀನಿ, ಅನ್ಸ್ಕೊಂಡಿದ್ದೀನಿ, ಹಾಂ ಸೇವೆ ಮಾಡಿದ್ದೀನಿ, ಹತ್ತು ಹದಿನೈದು ವರ್ಷ ಸೇವೆ ಮಾಡಿದ್ದೀನಿ. ಅದು ಪ್ರತಿಫಲವಾಗಿ ಎಷ್ಟೆಲ್ಲ ಕಷ್ಟ ಬಿದ್ದು ಈ ತಂತ್ರವಿದ್ಯೆಯನ್ನು, ಬ್ರಹ್ಮವಿದ್ಯೆಯನ್ನು, ಯಕ್ಷಿಣಿ ವಿದ್ಯೆಗಳನ್ನು, ಎಷ್ಟೋ ವಿದ್ಯೆಗಳನ್ನು ನಾನು ಕಷ್ಟ ಬಿದ್ದು ಕಲ್ತಿರೋದು ಇವೆಲ್ಲ. ನಾನೀಗ ಪುಕ್ಸಟ್ಟೆ ನಾನು ಯಾಕೆ ಕೊಡಲಿ ನಿಮಗೆ? ನನಗೂ ಬೇಕು, ನಾನೊಂದು ಗುರಿ ಇಟ್ಕೊಂಡಿದ್ದೀನಿ, ಆ ಗುರಿ ಮುಟ್ಟಬೇಕಾಗಿದೆ. ಅದಕ್ಕೋಸ್ಕರ ನಾನು ಫಿಕ್ಸ್ ಮಾಡಿರುವಂಥ ಫೀಸ್ ಕಡ್ಡಾಯವಾಗಿ, ಗುರುದಕ್ಷಿಣೆ ಕಡ್ಡಾಯವಾಗಿ ಕೊಡಬೇಕು. ಅದಕ್ಕಿಂತ ಜಾಸ್ತಿ ಕೊಟ್ಟರೆ ತುಂಬ ಸಂತೋಷ, ಇನ್ನೂ ಒಳ್ಳೆಯದು. ಅವರಿಗೆ ಹೆಚ್ಚಿನ ವಿದ್ಯೆಯನ್ನು ನಾನು ದಯಪಾಲಿಸ್ತೇನೆ. ಈಗ ವಿದ್ಯೆ ವಿಚಾರಕ್ಕೆ ಬಂದಾಗ ಸ್ನೇಹಿತರೆ, ವಿದ್ಯೆ ಕಲಿಯೋದು ಸಾಮರ್ಥ್ಯ ನಿಮ್ಮಲ್ಲಿರಬೇಕು. ತಂತ್ರವಿದ್ಯೆಗೆ ಬಂದಾಗ ತಂತ್ರವಿದ್ಯೆ ಬಂದಾಗ ಹದಿನಾರು ವಯಸ್ಸಿದ್ರೂ ನಡೆಯುತ್ತೆ. ಹದಿನಾರು ವಯಸ್ಸಿನವರು ಕೂಡ ಕಲಿಬೋದು ತಂತ್ರವಿದ್ಯೆಯನ್ನು. ಹದಿನಾರಿಂದನೇ ಸ್ಟಾರ್ಟ್ ಮಾಡ್ಬೋದು ಕಲಿಯೋದಕ್ಕೆ, ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು. ಆದರೆ ಅದಕ್ಕೆ ಒಬ್ಬರು ಸೂಪರ್ಡೆಂಟ್, ಮನೆಯಲ್ಲಿ ಒಬ್ಬರು ಸೂಪರ್ವೈಸ್ ನೋಡ್ತಿರ್ಬೇಕು, ಏನು ಮಾಡ್ತದಾನೆ ಏನು ಅಂತಂದು. ಯಾಕಂದರೆ ಮಕ್ಕಳಿಗೆ ಗೊತ್ತಾಗೋದಿಲ್ಲ, ಏನು ಮಾಡೋಕ್ಕೋ ಏನೋ ಮಾಡ್ಕೊಂತ ದುರುಪಯೋಗ ಮಾಡ್ಕೊಂತ ಚಾನ್ಸಸ್ ಇರುತ್ತೆ. ಅಂದು ಅದು ಹಿಂದಿದ್ದ ತಂದೆ ಅವ್ರ ಮನೆಯವರು ಹಿಂದಿದ್ದು ಕಲಿಸ್ತಾರೆ ಅಂದರೆ ನಾನು ಖಂಡಿತವಾಗಿ ಕಲಿಸ್ತೀನಿ. ತಂತ್ರವಿದ್ಯೆಯನ್ನು ಹದಿನಾರು ವರ್ಷದಿಂದ ಕಲಿಬೋದು, ಕುಂಡಲಿ ರಾಜ್ಯವನ್ನು ಹದಿನೆಂಟು ವರ್ಷದಿಂದ ಪ್ರಾರಂಭ ಮಾಡ್ಬೋದು. ಆಮೇಲೆ ಅವರ ಆರೋಗ್ಯ ಸ್ಥಿತಿ ಇದೆಲ್ಲ ನೋಡಿಬಿಟ್ಟು ನಾನು ದೀಕ್ಷೆ ಕೊಡ್ತೀನಿ. ತಂತ್ರವಿದ್ಯೆ ಕಲಿಯೋದಕ್ಕೆ ನಾನು ಅವರ ಒಂದು ಫೋಟೋ ಬೇಕಾಗುತ್ತೆ. ಬಲಗೈ ಹಸ್ತರೇಖೆ, ಗಂಡು ಬಲಗೈ ಹಸ್ತರೇಖೆ, ಹೆಣ್ಮಕ್ಳಾದರೆ ಎಡಗೈ ಹಸ್ತರೇಖೆ ಅವ್ರ ಫೋಟೋ ಬೇಕಾಗುತ್ತೆ. ನಮ್ಮ ವಾಟ್ಸಪ್ ಈ ಏನು ಡಿಸ್ಪ್ಲೇ ಆಗ್ತಾ ಇದೆ ಈ ನಂಬರ್ಗೆ ವಾಟ್ಸಪ್ಪಿಗೆ ಕಳಿಸಿದರೆ ನಾನು ನೋಡ್ತೀನಿ, ಹೌದು ನಿಮಗೆ ಯೋಗ್ಯತೆ ಇದೆ ಕಲಿಯೋದಕ್ಕೆ, ಯೋಗ್ಯತೆ ಇದ್ದರೆ ಯೋಗ್ಯತೆ ಇದೆ ಅಂತ ಹೇಳ್ತೀನಿ. ಅಂಥವ್ರು ಬಂದು ಫೀಸ್ ಕಟ್ಟಿ ಗುರುದಕ್ಷಿಣೆ ಕಟ್ಟಿ ವಿದ್ಯೆಯನ್ನು ದೀಕ್ಷೆಯನ್ನು ಪಡ್ಕೊಂಡು ಹೋಗ್ಬೋದು, ಸಾಧನೆ ಮಾಡಬೇಕಾಗತ್ತೆ. ನೋಡಿ, ಸಾಧಾರಣವಾಗಿ ಸಾಧಾರಣವಾಗಿ ನಾವು ಹೇಳ್ಬೇಕಂದ್ರೆ ಹೊರಗಡೆ ಬೇರೆಯವ್ರ ಜೊತೆ ಜಗಳ ಮಾಡೋದು, ಬೇರೆಯವ್ರ ಜೊತೆಗೆ ಇದನ್ನ ಇಟ್ಕೊಳೋದು, ವೈರತ್ವ ಇಟ್ಕೊಳೋದು, ಇದು ಎದರ ಬದರ ಫೇಸ್ ಟು ಫೇಸ್ ಆಗುತ್ತೆ. ಆದರೆ ನಾವು ತಂತ್ರವಿದ್ಯೆಯಲ್ಲಿ ಬಂದಾಗ ಭೂತ್ ಭೂತ ಪ್ರೇತ ಪಿಶಾಚಿ ಈ ಗಣಗಳ ಜೊತೆಗೆ ನಾವು ಹೋರಾಡಬೇಕಾಗುತ್ತೆ. ಅದಕ್ಕೆ ನಾನು ಹೇಳಿದ್ದೆ, ಸಾಹಸಿಯಾಗಿರಬೇಕು, ಧೈರ್ಯವಂತನಾಗಿರಬೇಕು, ಆಮೇಲೆ ಉತ್ಸಾಹಿಯಾಗಿರಬೇಕು. ಉತ್ಸಾಹ ಅಂದರೆ ದೀಕ್ಷೆ ತಗೊಳ್ಳೋ ಮುಂದೆ ಮಾತ್ರ ಉತ್ಸಾಹ ಅಲ್ಲ, ಆ ವಿದ್ಯೆ ಮುಗಿಯೋವರೆಗೂ ಕೂಡ ಉತ್ಸಾಹ ಇರಬೇಕು. ನಾನು ಕಲಿಬೇಕು, ನಾನು ಕಲಿಬೇಕು, ಏನೋ ನಾನು ಸಾಧಿಸಬೇಕು ಎಂಬ ಛಲ ಇರಬೇಕು. ಅಂಥವರು ದೀಕ್ಷೆ ತಗೊಳ್ಳಿ. ಸುಮ್ಮನೆ ಬಂದುಬಿಟ್ಟು ದುಡ್ಡು ಕಟ್ಟಿಬಿಟ್ಟು ನಮ್ಮ ತಪೋಶಕ್ತಿ ವೇಸ್ಟು, ನಮ್ಮ ಟೈಮ್ ವೇಸ್ಟು, ನಿಮ್ಮ ಟೈಮ್ ವೇಸ್ಟು, ನಿಮ್ಮ ದುಡ್ಡು ವೇಸ್ಟು, ಹಂಗೆ ಮಾಡ್ಕೊಳಕ್ಕೆ ಹೋಗಬೇಡಿ. ಆರಂಭ ಶೂರರಾಗಕ್ಕೆ ಹೋಗಬೇಡಿ. ಪ್ರಾಮಾಣಿಕವಾಗಿ ನಾನು ಕಲಿತೇನೆ ಅಂದರೆ ಅಂಥವ್ರು ಬನ್ನಿ, ಪ್ರಾಮಾಣಿಕವಾಗಿ ಕಲೀರಿ. ನಿಮಗೆ ಏನಿರಬೇಕು? ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು, ನಂಬಿಕೆ ಬೇಕು. ನನ್ನ ಮೇಲೆ, ನಾನು ಕೊಡುವ ವಿದ್ಯೆಯ ಮೇಲೆ ನಿಮಗೆ ನಂಬಿಕೆ ಇರಬೇಕು.
ಆಮೇಲೆ ಇದರಲ್ಲಿ ಏನೇ ಸಂದೇಹ ಇದ್ದರೆ ನನ್ನ ಜೊತೆಗೆ ಮಾತ್ರ ಹಂಚ್ಕೋಬೇಕು, ಹೊರಗೆ ಯಾರ ಜೊತೆಗೂ ಈ ವಿಚಾರ ಹಂಚ್ಕೊಳ್ಳೋ ಹಾಗಿಲ್ಲ. ಆಮೇಲೆ ಇದರ ಅನುಭವಗಳನ್ನು ಬೇರೆಯವ್ರ ಜೊತೆಗೆ ಹಂಚ್ಕೊಳ್ಳೋ ಹಾಗಿಲ್ಲ. ನಾನು ಇಂಥ ವಿದ್ಯೆ ಕಲಿತೀನಿ ಅಂತ ಇನ್ನೊಬ್ಬನಿಗೆ ಮ ಬಗಲ ಮನೆಯವನವ್ರು ಕೂಡ ಗೊತ್ತಾಗಿರಬಾರ್ದು. ಮನೆಯವ್ರಿಗೆ ಗೊತ್ತಾಗಿರಲಿ, ಮನೆಯವ್ರು ಸೀಕ್ರೆಟ್ ಇಟ್ಕೋಬೇಕು, ಹೊರಗಡೆಯಲ್ಲಿ ಕೂಡ ಗೊತ್ತಾಗಿರಬಾರ್ದು. ನಾನು ಈ ವಿದ್ಯೆ ಕಲಿತಾ ಇದ್ದೀನಿ ಅಂತಂದು ಆ ವಿದ್ಯೆ ಪರಿಪೂರ್ಣ ಆಗೋವರೆಗೂ ಕೂಡ ಯಾರಿಗೂ ಹೇಳಲೇಬಾರ್ದು. ಗುಪ್ತವಾಗೇ ಇರೋದು ಕಲಿಬೇಕು. ಈ ವಿದ್ಯೆಗಳು ಗುಪ್ತ ವಿದ್ಯೆಗಳು, ಯಾಕಂದರೆ ಶತಶತಮಾನಗಳಿಂದ ನಮ್ಮ ದೇಶದಲ್ಲಿ ಬಂದಿದ್ದಾವೆ ಇವೆಲ್ಲ ಗುಪ್ತ ವಿದ್ಯೆಗಳು. ಈ ಸೈನ್ಸಿಗೂ ಕೂಡ ಇವು ಪ್ರಶ್ನೆಯಾಗಿ ನಿಂತಿರುವಂಥವು. ಇವತ್ತು ಬರೆಗಣ್ಣಿಗೆ ಬರೆಗಣ್ಣಿನಿಂದ ನಾವು ಜಗತ್ತನ್ನು ಏನು ನೋಡ್ತಾ ಇದ್ದೀವಿ, ಅದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಮಾತ್ರ ಜಗತ್ತನ್ನು ನಾವು ನೋಡ್ತಾ ಇರೋದು. ಆದರೆ ಇನ್ನೂ ಎಪ್ಪತ್ತು ಪರ್ಸೆಂಟ್ ಇನ್ನೂ ಬಾಕಿ ಇದೆ. ಬರೆಗಣ್ಣಿಗಲ್ಲ, ಸಾಧನೆಯ ಬಲದಿಂದ ಕಾಣುತ್ತೆ. ಸಾಧಕನಿಗೆ ಹೊರಗಿನ ಜಗತ್ತು ಕಾಣುತ್ತೆ. ವಿಜ್ಞಾನ ಇದನ್ನು ಒಪ್ಪೋದೇ ಇಲ್ಲ, ವಿಜ್ಞಾನ ಒಪ್ಪೋದಿಲ್ಲ. ಆದರೆ ಹೆಚ್ಚು ಕಮ್ಮಿ ಅಲ್ಲಿಗೆ ಹೋಗಿ ನಿಲ್ಲುತ್ತೆ. ಅದರಲ್ಲಿ ಅದಕ್ಕೆ ಪ್ರಶ್ನೆಗೆ ಉತ್ತರ ಇಲ್ಲ, ವಿಜ್ಞಾನಕ್ಕೆ ಉತ್ತರ ಇಲ್ಲ. ಇವತ್ತು ನಾವು ಮೇಖಲೆ ಶಿಕ್ಷಣ ಪಡೆಯುತ್ತಿರೋದ್ರಿಂದ ನಮ್ಮ ವಿದ್ಯೆಗಳಿಗೆ ನಮ್ಮ ವಿದ್ಯೆಗಳ ಮೇಲೆ ನಮಗೆ ನಂಬಿಕೆ ಕಮ್ಮಿ ಆಗಿದೆ, ಶ್ರದ್ಧೆ ಕಮ್ಮಿ ಆಗಿದೆ. ಇದನ್ನೇ ಒಂದು ಪ್ಲಸ್ ಪಾಯಿಂಟ್ ಮಾಡಿಕೊಂಡು ಇವತ್ತು ಅನೇಕ ಜನ ವಾಮಾಚಾರ ಮಾರ್ಗದಲ್ಲಿ ಹೋಗುವಂಥವ್ರು, ವಾಮಾಚಾರನು ಕಲ್ತವ್ರನ್ನ ಉಪಯೋಗ ಮಾಡ್ಕೊಂಥವ್ರ ಸಂಖ್ಯೆ ಭಾಳ ಇದೆ. ಅನೇಕ ಜನ ನಾನು ಫೋನ್ ಮಾಡ್ತಾರೆ, ನನಗೆ ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ, ಸಮಸ್ಯೆಯಿಂದ ಬಳಲ್ತಿರೋರ ಸಂಖ್ಯೆ ಭಾಳ ಇದೆ. ಆದರೆ ನಾನೇನು ಕಲಿಸ್ತಾ ಇದ್ದೀನಿ ತಂತ್ರವಿದ್ಯೆ, ಸಮಸ್ಯೆಯಿಂದ ಬಳಲ್ತಿರೋರನ್ನು ಪರಿಹಾರ ಮಾಡುವಂಥದ್ದು, ಸಮಸ್ಯೆಯಿಂದ ಹೊರಗಡೆ ತರುವಂಥದ್ದು. ಈ ಸದಾಚಾರ ವಿದ್ಯೆಯನ್ನು ನಾನು ನಿಮಗೆ ಕಲಿಸ್ತಾ ಇದ್ದೀನಿ. ನೀವು ತದನಂತರ ಫ್ರೀಯಾಗೇನು ಇದನ್ನು ಮಾಡೋ ಅವಶ್ಯಕತೆ ಇಲ್ಲ, ಫ್ರೀಯಾಗಿ ಸರ್ವಿಸ್ ಕೊಡೋ ಅವಶ್ಯಕತೆ ಇಲ್ಲ. ನೀವು ಕೂಡ ಇಷ್ಟು ಅಂತ ದಕ್ಷಿಣ ತಗೊಳ್ಳಿ, ಫೀಸ್ ಫಿಕ್ಸ್ ಮಾಡಿಕೊಳ್ಳಿ, ತಗೊಂಡು ಸಮಸ್ಯೆಯನ್ನು ಪರಿಹಾರ ಮಾಡಿ. ಒಂದು ವರ್ಷದಲ್ಲಿ ನಾವು ನಿಮಗೆ ಕಲಿಸ್ಕೊಡ್ತೀವಿ. ದೀಕ್ಷೆ ತಗೊಂಡ ಮೇಲೆ ವಾಟ್ಸಪ್ ಗ್ರೂಪಲ್ಲಿ ಜಾಯಿನ್ ಮಾಡ್ಕೊತೀವಿ. ಇಲ್ಲಿ ಒಂದು ಕ್ಲಾಸ್ ಕೊಡ್ತೀವಿ ನಿಮಗೆ, ಮಂತ್ರ ಮಂತ್ರಗಳ ಲಿಸ್ಟ್ ಕೊಡ್ತೀವಿ. ಯಾವ್ಯಾವ ಮಂತ್ರಗಳು ಹೇಗೆ ಸಾಧನೆ ಮಾಡಬೇಕು, ಯಾವ ರೀತಿ ಪಾರಾಯಣ ಮಾಡಬೇಕು, ಯಾವ ಥರ ಜಪ ಮಾಡಬೇಕು, ಯಾವ ದಿಕ್ಕಿಗೆ ಕುಂದ್ರಬೇಕು, ಎಲ್ಲವನ್ನ ನಿಮಗೆ ಒಂದು ಕ್ಲಾಸ್ ಕೊಟ್ಟು ತಿಳಿಸ್ತೀವಿ. ಆಮೇಲೆ ಮಂತ್ರಗಳನ್ನು ಕೊಟ್ಟು ಕಳಿಸ್ತೀವಿ. ಆಮೇಲೆ ವಾಟ್ಸಪ್ ಗ್ರೂಪಲ್ಲಿ ನಿಮ್ಮನ್ನು ಜಾಯಿನ್ ಮಾಡ್ಕೊತೀವಿ. ವಾಟ್ಸಪ್ ಗ್ರೂಪಲ್ಲಿ ನಾವು ನಿರಂತರ ಮಾರ್ಗದರ್ಶನ ಇರುತ್ತೆ, ಈಗ ಮಾಡಿ ಈಗ ಮಾಡಿ ಅಂತಂದು ನಾವು ಮಾರ್ಗದರ್ಶನ ಕೊಡ್ತೀವಿ. ನಿಮ್ಗೇನಾದರೂ ಸಂದೇಹ ಇದ್ದರೆ ನಮ್ಮ ವಾಟ್ಸಪ್ಗೆ ಪರ್ಸ್ನಲ್ ನಂಬರ್ಗೆ ಮೆಸೇಜನ್ನು ನೀವು ಹಾಕ್ಬೋದು. ಹಿಂಗಿದೆ ಏನು ಮಾಡಬೇಕು, ಹಿಂಗಿದೆ ಏನು ಮಾಡಬೇಕು ಅಂತಂದು ಕೇಳ್ಬೋದು. ಆಮೇಲೆ ತೀರಾ ವಯಸ್ಸಾದವರು ತಂತ್ರ ದೀಕ್ಷೆ ತಗೊಳಕ್ಕೆ ಹೋಗಬೇಡಿ. ಯಾಕಂದರೆ ನಿಮಗೆ ಜಪ ಮಾಡೋಕ್ಕಾಗೋದಿಲ್ಲ. ಒಂದು ಒಂದು ಸಲ ಕುಂತ್ಕೊಂಡು ಜಪ ಮಾಡಕ್ಕೆ ಕುಂತ್ಕೊಂಡ್ರೆ ಕನಿಷ್ಠ ಮೂರು ಗಂಟೆ, ನಾಲ್ಕು ಗಂಟೆ, ಎರಡು ಗಂಟೆ ಆದ್ರೂ ಕುಂತ್ಕೊಳ್ಳೋಂಥ ಕೆಪಾಸಿಟಿ ಇರ್ಬೇಕು. ಕನಿಷ್ಠ ಎರಡು ಗಂಟೆ ಆಕಳಿಸುವಂಥದ್ದು, ತೂಗುಡಿಸುವಂಥದ್ದು, ಜಪ ಮಾಡುವಾಗ ಈ ಥರ ಎಲ್ಲ ಮಾಡಬಾರ್ದು.
ಆಕಳಿಸುವುದು, ಆಮೇಲೆ ಬೇಜಾರಾಗಿ ಇದು ಮಾಡೋದು, ಬೇಕು ಬೇ ಬೇಕು ಬಿಟ್ಟು ಮಾಡೋದು, ಮನಸ್ಸಲ್ಲೇ ಓಡಾಡಿಸ್ತಾ ಇರೋದು, ಇಲ್ಲಿ ಮಂತ್ರ ಜಪ ಮಾಡ್ತಾ ಇರೋದು, ಇಲ್ಲಿ ಮಣಿ ಎಣಿಸ್ತಾ ಇರೋದು, ಮಂತ್ರ ಮಾಡ್ತಾ ಇರೋದು, ಮನಸ್ಸೆಲ್ಲೋ ಓಡಾಡ್ತಾ ಇರೋದು, ಈ ರೀತಿ ಮಾಡಬಾರ್ದು. ಶ್ರದ್ಧೆ ಮತ್ತು ಭಕ್ತಿಯಿಂದ ಸಾಧನೆ ಮಾಡಬೇಕಾಗತ್ತೆ. ಸಾ ಮನುಷ್ಯನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಏನು ಬೇಕಾದರೂ ಮನುಷ್ಯ ಸಾಧಿಸಬಲ್ಲ. ಆ ಛಲ ಅವನಲ್ಲಿ ಛಲ ಇದ್ದರೆ ಏನು ಬೇಕಾದರೂ ಸಾಧಿಸ್ತಾನೆ. ಈ ತಂತ್ರವಿದ್ಯೆಗೆ ಬಂದಾಗ ನಾನು ಹೇಳಿದ್ನಲ್ಲ, ಇದೆಲ್ಲ ಇರಬೇಕು. ಸಾಹಸಿಯಾಗಿರಬೇಕು, ಹೆದರಬಾರ್ದು, ಭಯ ಪಡಬಾರ್ದು. ಸ್ಮಶಾನಕ್ಕೆ ಹೋಗಿ ಬಾ ಅಂದರೆ ಸ್ಮಶಾನಕ್ಕೆ ಹೋಗಿ ಸಾಧನೆ ಮಾಡಿ ಬರಂಗಿರ್ಬೇಕು, ಧೈರ್ಯವಂತನಾಗಿರಬೇಕು. ತಾನು ಧೈರ್ಯವಂತನಾಗಿದ್ದರೆ ಇನ್ನೂ ಹತ್ತಾರು ಜನನ ಸಮಸ್ಯೆಯಿಂದ ಹೊರಗಡೆ ತರಬಲ್ಲ. ತಾನೇ ಧೈರ್ಯವಾಗಿಲ್ಲ ಅಂದರೆ ಹೊರಗಡೆಗೆ ಹೇಗೆ ತರಕ್ತದೆ, ಇನ್ನು ಬೇರೆಯವ್ರನ್ನ ಹೇಗೆ ಈ ರೀತಿ ಹೇಗೆ ಹೊರಗೆ ತರಕ್ಕೆ ಸಾಧ್ಯ? ಕಷ್ಟ ಆಗುತ್ತೆ. ಅದಕ್ಕಾಗಿ ನಾನು ಹೇಳುವಂಥ ಕ್ವಾಲಿಫಿಕೇಷನ್ ಅವರಲ್ಲಿ ಇರಬೇಕು. ಆಮೇಲೆ ಗ್ರಹಣ ಕಾಲದಲ್ಲಿ ನಾನು ಕೊಟ್ಟಂಥ ಮಂತ್ರಗಳನ್ನು ಜಪ ಮಾಡ್ಕೋಬೇಕು ಗ್ರಹಣ ಕಾಲದಲ್ಲಿ. ಆಮೇಲೆ ದಿಗ್ಬಂಧನಕ್ಕಾಗಿ ನಾನು ನೀರು ಕೊಟ್ಟಿರ್ತೀನಿ. ಆ ನೀರನ್ನು ಸದಾ ಮನೆಯಲ್ಲಿ ಇಟ್ಕೊಂಡು ಸಾಧನೆ ಮಾಡುವಾಗ ಅಷ್ಟ ದಿಗ್ಬಂಧನ ಹಾಕ್ಕೊಂಡು ಜಪ ಮಾಡಬೇಕು, ಮಂತ್ರ ಜಪವನ್ನು ಮಾಡಬೇಕಾಗತ್ತೆ. ಒಂದು ಎಂಟು ತಿಂಗಳ ಒಂದು ವರ್ಷ ಆದ ನಂತರ ಮಂತ್ರ ಮನೆಯಲ್ಲಿ ಮಂತ್ರ ಜಪ ಆದ ನಂತರ ಸ್ಮಶಾನಕ್ಕೆ ಹೋಗಬೇಕಾಗುತ್ತೆ. ಅಲ್ಲಿ ಕೆಲವೊಂದು ನಿಯಮಗಳು ಹೇಳ್ತೀನಿ. ಆ ನಿಯಮಗಳನ್ನು ಪಾಲಿಸಿಬಿಟ್ಟು ಸ್ಮಶಾನದಲ್ಲಿ ಮಂತ್ರಗಳನ್ನು ಸಿದ್ಧಿ ಮಾಡ್ಕೋಬೇಕಾಗತ್ತೆ. ಸ್ಮಶಾನದಲ್ಲಿ ಹೋಗಿ ಮಂತ್ರಗಳನ್ನು ಸಿದ್ಧಿ ಮಾಡ್ಕೋಬೇಕಾಗುತ್ತೆ. ಇದು ಗುಪ್ತವಾಗಿ, ಇದು ಬಹಳ ಗೌ ಗೌಪ್ಯ ಮಂತ್ರಸಿದ್ಧಿಯನ್ನು ಮಾಡ್ಕೋಬೇಕಾಗುತ್ತೆ ಸ್ಮಶಾನದಲ್ಲಿ. ಮಂತ್ರಸಿದ್ಧಿ ನಂತರ ಆಮೇಲೆ ನಾನು ಯಂತ್ರಗಳ ರಚನೆಯನ್ನು ನಿಮಗೆ ತಿಳಿಸ್ತೀನಿ. ಯಂತ್ರಗಳು ಹೆಂಗೆ ರಚನೆ ಮಾಡಬೇಕು, ಅವುಗಳನ್ನು ಹೆಂಗೆ ಉಪಯೋಗ ಮಾಡಬೇಕು, ಆಮೇಲೆ ನೀವು ಸಿದ್ಧಿ ಆಗಿದ್ದ ಮಂತ್ರಗಳನ್ನು ಹೇಗೆ ಉಪಯೋಗ ಮಾಡಬೇಕು, ಅದನ್ನು ನಾನು ನಿಮ್ಮ ಮಂತ್ರಗಳು ಸಿದ್ಧಿ ಆದಮೇಲೆ ಅದನ್ನು ನಾನು ನಿಮಗೆ ತಿಳಿಸ್ತೀನಿ. ಆಮೇಲೆ ಸಮಸ್ಯೆ ಇದ್ದವರನ್ನು ಪರಿಹಾರ ಮಾಡೋದು ಹೇಗೆ ಎಂಬುದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ವಾಟ್ಸಪ್ ಗ್ರೂಪಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆದರೆ ನಿಮ್ಮಲ್ಲಿ ಶ್ರದ್ಧಾ ಭಕ್ತಿ ಇರಬೇಕು. ಇನ್ನೂ ಹೆಚ್ಚಿನ ವಿದ್ಯೆ ಕಲಿಬೇಕು, ತಂತ್ರದಲ್ಲಿ ಹೆಚ್ಚಿನ ವಿದ್ಯೆ ಕಲಿಬೇಕಂದ್ರೆ ಅದನ್ನು ಕೂಡ ನಾನು ಕಲಿಸ್ಕೊಡೋಕೆ ಸಿದ್ಧ ಇರ್ತೀನಿ. ಆದರೆ ನಿಮ್ಮಲ್ಲಿ ಶ್ರದ್ಧಾ ಭಕ್ತಿಯಿಂದ ಇರಬೇಕು. ಆಮೇಲೆ ದುರುಪಯೋಗ ಮಾಡ್ಕೋಬಾರ್ದು ಮಂತ್ರಗಳನ್ನು, ಮಂತ್ರಶಕ್ತಿಗಳನ್ನು ದುರುಪಯೋಗ ಮಾಡ್ಕೋಬಾರ್ದು. ಯಾವುದೇ ಕಾರಣಕ್ಕೂ ದುರುಪಯೋಗ ಮಾಡ್ಕೋಬಾರ್ದು. ಲೋಕ ಕಲ್ಯಾಣಕ್ಕಾಗಿ, ಜಗತ್ತಿನ ಕಲ್ಯಾಣಕ್ಕಾಗಿ, ಲೋಕದ ಹಿತಕ್ಕಾಗಿ ಉಪಯೋಗ ಮಾಡಿದರೆ ಅವ್ರಿಗೆ ನನಗೆ ನನಗೆ ಅವ್ರಿಗೆ ತುಂಬ ಇಷ್ಟ. ಅಂಥವ್ರಂದರೆ ನಾನು ತುಂಬ ಇಷ್ಟ. ಅಂಥವ್ರಿಗೆ ನಾನು ಖಂಡಿತ ಇನ್ನೂ ಬೇರೆ ಬೇರೆ ವಿದ್ಯೆಗಳನ್ನು ಕಲಿಸ್ತೀನಿ. ನನ್ನ ಹತ್ರ ಅನೇಕ ವಿದ್ಯೆಗಳಿದ್ದಾವೆ, ಅನೇಕ ವಿದ್ಯೆಗಳಿದ್ದಾವೆ. ಆದರೆ ಎಷ್ಟು ಕಲಿಸ್ಬೇಕೋ ಅಷ್ಟೇ ಕಲಿಸ್ತೀನಿ. ಈ ಕೆಪಾಸಿಟಿ ನೋಡಿ ನಾನು ಅವ್ರವ್ರ ಕೆಪಾಸಿಟಿ ನೋಡಿಬಿಟ್ಟು ಕಲಿಸ್ತೀನಿ. ಇನ್ನೂ ಹೆಚ್ಚು ಕಲಿತೀರ ಅಂದರೆ ಇನ್ನೂ ಹೆಚ್ಚಿನ ವಿದ್ಯೆಯನ್ನು ಕೂಡ ನಾನು ಕಲ್ಸೋಕೆ ತಯಾರಿರ್ತೇನೆ.
ಆಮೇಲೆ ಈಗ ತಂತ್ರವಿದ್ಯೆ ಆಯಿತು. ಕುಂಡಲಿನಿ ರಾಜಯೋಗಕ್ಕೆ ಬಂದಾಗ ಕುಂಡಲಿನಿ ರಾಜಯೋಗದಲ್ಲಿ ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ಬ್ರಹ್ಮಚರ್ಯ ಪಾಲನೆ ಮಾಡಬೇಕು. ಆರು ತಿಂಗಳ ಕಡ್ಡಾಯ ಬ್ರಹ್ಮಚರ್ಯ ಪಾಲನೆ ಮಾಡಬೇಕು. ನಾನ್ ವೆಜ್ ಅನ್ನು ತಿನ್ನೋದು ಬಿಡಬೇಕು. ಯಮ ನಿಯಮಗಳ ಪಾಲನೆ ಮಾಡಬೇಕು. ಆರು ತಿಂಗಳ ನಂತರ ಥರ್ಡ್ I ಆಕ್ಟಿವೇಶನ್ನು, ಆಮೇಲೆ ಧ್ಯಾನ, ಆಮೇಲೆ ಸಮಾಧಿ ಇರುತ್ತೆ. ಒನ್ ಇಯರ್ ಕೋರ್ಸ್ ಆಗಿರುತ್ತೆ. ಅದು ಕೂಡ ದೇವಿ ಪಾರಾಯಣ, ಜ್ಞಾನಸಿಂಧು ಕಡ್ಡಾಯವಾಗಿ ಪಾರಾಯಣ ಮಾಡಬೇಕಾಗುತ್ತೆ. ನೋಡಿ, ಒಂದು ದಿವಸಕ್ಕೆ ಮೂರು ಗಂಟೆ ಮಾತ್ರ ಸಾಧನೆ ಇರುತ್ತೆ. ಬೆಳಗ್ಗೆ ಒಂದೂವರೆ ಗಂಟೆ, ಸಂಜೆ ಒಂದು ಒಂದು ಒಂದೂವರೆ ಗಂಟೆ, ಒಟ್ಟು ಕನಿಷ್ಠ ಮೂರು ಗಂಟೆ ಸಾಧನೆ ಇರುತ್ತೆ. ಬೆಳಗ್ಗೆ ಒಂದೂವರೆ, ಸಂಜೆ ಒಂದೂವರೆ ಗಂಟೆ ಸಾಧನೆ ಇರುತ್ತೆ. ಇಷ್ಟು ಮಾಡಿದರೆ ಸಾಕು. ಮಧ್ಯದಲ್ಲಿ ನಿಮ್ಮ ಕೆಲಸಗಳನ್ನು ನೀವು ಮಾಡ್ಕೊಂಡು ಹೋಗ್ಬೋದು. ನಿಮ್ದೇನಿದೆ, ಹೊಲದಲ್ಲಿ ಕೆಲಸ ಇದ್ರೆ, ಆಫೀಸಲ್ಲಿ ಕೆಲಸ ಇದ್ರೆ, ಹೊರಗಡೆ ಕೆಲಸ ಇದ್ರೆ ಎಲ್ಲ ಕೆಲಸ ಮಾಡ್ಕೊಂಡು ಹೋಗೋದು. ಆದರೆ ನಾನು ಹೇಳಿರೋ ನಿಯಮಗಳನ್ನು ಪಾಲನೆ ಮಾಡೋಕು. ಎಲ್ಲಿ ಬೇಕಾದ್ರೆ ಅಲ್ಲಿ ಹೋಗಿ ತಿನ್ನುವಂಥದ್ದು, ಸ್ನೇಹಿತರು ಅದನ್ನು ಕೊಡಿಸಿದ್ರು ಇದು ಕೊಡಿಸಿದ್ರು ಅಂತ ಅವರು ಅವ್ರ ದುಡ್ಡಲ್ಲಿ ತಿನ್ನುವಂಥದ್ದು, ಮಜಾ ಮಾಡುವಂಥದ್ದು ಮಾಡುವಾಗಿಲ್ಲ. ಇದು ಒಂದು ವ್ರತದ ರೀತಿಯಲ್ಲಿ ಪಾಲನೆ ಮಾಡಬೇಕಾಗುತ್ತೆ. ನೀವು ಈ ಸಾಧನೆಯನ್ನು ತೆಗೆದುಕೊಂಡಾಗ ಕಟ್ಟುನಿಟ್ಟಾಗಿ ಇದನ್ನು ಪಾಲನೆ ಮಾಡುವ. ಒಂದು ದಿವಸ ಮಧ್ಯದಲ್ಲಿ ಒಂದು ದಿವಸ ಮಧ್ಯದಲ್ಲಿ ತಪ್ಪಿಸದಾಗೆ ಸಾಧನೆ ಮಾಡಿದರೆ ಐದು ನಾಲ್ಕೈದು ತಿಂಗಳಲ್ಲಿ ನಿಮ್ಮ ಕುಂಡಲಿನಿ ಆಕ್ಟಿವೇಶನ್ ಆಗಿ ಅನುಭವಕ್ಕೆ ಬಂದುಬಿಡುತ್ತೆ. ಆಮೇಲೆ ನೋಡಿ, ನಮ್ಮ ವಿಡಿಯೋದಲ್ಲಿ ಅನೇಕ ಜನ ಸಾಧಕರು ತಮ್ಮ ಅನುಭವ ಹಂಚಿಕೊಂಡಿದ್ದಾರೆ. ಅವರೆಲ್ಲ ನಿಯತ್ತಾಗಿ ಪ್ರಾಮಾಣಿಕವಾಗಿ ಸಾಧನೆ ಮಾಡಿದ್ದಾರೆ. ಅವರಿಗೆ ಆ ಅನುಭವಗಳೆಲ್ಲ ದೊರಕಿದ್ದಾವೆ. ನಿಮಗೂ ಕೂಡ ಆ ಅನುಭವ ಆಗುತ್ತೆ. ನಿಮ್ಗೆ ಏನೇ ಸಂದೇಹ ಇದ್ರೂ ಕೂಡ ಆರು ತಿಂಗಳ ಕರೆಕ್ಟಾಗಿ ಆರು ತಿಂಗಳ ಸಾಧನೆ ಮಾಡಿದ್ಮೇಲೆ ನಿಮ್ಮಲ್ಲಿರುವಂಥ ಎಲ್ಲ ಸಂದೇಹಗಳಿಗೂ ನಿಮ್ಗೆ ಉತ್ತರ ಸಿಗುತ್ತೆ. ಆಮೇಲೆ ಮುಂದೆ ಈ ಭವಿಷ್ಯದಲ್ಲಿ ನಾವು ಏನು ಮಾಡಬೇಕು, ನಾನು ಏನು ಮಾಡಬೇಕು, ನನ್ನ ಗುರಿ ಏನು ಅಂಬೋದು ಕೂಡ ನಿಶ್ಚಯ ಆಗುತ್ತೆ. ನೀನ್ ನನ್ನ ಸಾಮರ್ಥ್ಯ ಏನು ಅಂತ ಗೊತ್ತಾಗುತ್ತೆ. ನಿಮ್ಮ ಸಾಮರ್ಥ್ಯ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಹಿಂದೆ ಆಗಿ ಆಗಿ ಹೋಗಿರೋ ವಿಚಾರ, ಮುಂದೆ ಆಗುವಂಥ ವಿಚಾರಗಳು ಕೂಡ ನಿಮಗೆ ಗೊತ್ತಾಗಕ್ಕೆ ಸ್ಟಾರ್ಟ್ ಆಗ್ತವೆ. ಇಂಥವ್ರಿಗೆ ಫೋನ್ ಮಾಡಬೇಕು ಅಂದ್ರೆ ಸಡನ್ ಆಗಿ ಅಂಥವ್ರು ಫೋನ್ ಮಾಡಿರ್ತಾರೆ ನಿಮಗೆ. ಇಂಥವ್ರ ಇಂಥವ್ರು ಮಾತಾಡ್ಸ್ಬೇಕಂದ್ರೆ ಅಂಥವರೇ ಬಂದಿರ್ತಾರೆ ನಿಮ್ಮ ಎದುರುಗಡೆಗೆ. ಹೀಗೆ ಅನೇಕ ಅನುಭವಗಳನ್ನು ನೀವು ಕಾಣ್ತೀರ. ಆಮೇಲೆ ಮುಂದೇನಾದರೂ ಅನಾಹುತ ಆಗುತ್ತೆ ಅಂದ್ರೆ ನಿಮ್ಗೆ ನಾಲ್ಕು ದಿವಸ ಮೊದಲೇ ಗೊತ್ತಾಗ್ಬಿಡುತ್ತೆ. ಯಾರಾದರೂ ತೀರ್ಕೆತ್ತಾರಂದ್ರೆ ಅವ್ರು ತೀರ್ಕೊಳೋದು ನಾಲ್ಕೈದು ದಿವಸ ಮೊದಲೇ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅಂದರೆ ಕರೆಕ್ಟಾಗಿ ಸಾಧನೆ ಮಾಡಿದವರಿಗೆ ಈ ಸಿಂಪ್ಟಮ್ಸ್, ಸಿಕ್ಸ್ ಸೆನ್ಸ್ ಎಂಬುದು ಏನಿದೆಯಲ್ಲ, ಅದು ಆಟೋಮೆಟಿಕ್ ಆಗಿ ಓಪನ್ ಆಗುತ್ತೆ. ನಿಮ್ಗೆ ಮುಂದಾಗುವ ವಿಚಾರಗಳು ಕೂಡ ಗೊತ್ತಾಗಕ್ಕೆ ಪ್ರಾರಂಭವಾಗ್ತವೆ. ಆದರೆ ಕೆಲವೊಂದು ವಿಚಾರಗಳನ್ನು ಗುಪ್ತವಾಗಿ ಇಟ್ಕೋಬೇಕು. ಯಾಕೆಂದರೆ ನಿಮ್ಮನ್ನು ಹುಚ್ಚರು ಅಂತ ಕರೀತಾರೆ ಕೆಲವರು. ಜಾಸ್ತಿ ಮಾತಾಡ್ಕೊಂಡು ಹುಚ್ಚರು ಅಂತಾರೆ. ಆದಷ್ಟು ಮೌನವ ಮೌನವನ್ನು ವಹಿಸುವುದಂತೂ ತುಂಬ ಒಳ್ಳೆಯದು. ಈಗ ಕುಂಡಲಿನಿ ರಾಜಯೋಗದಲ್ಲಿ ದೇವಿ ಪಾರಾಯಣ ಬೆಳಗ್ಗೆ ಕೊಡ್ತೀವಿ, ಸಂಜೆ ಜ್ಞಾನ ಸಿಂಧು ಕೊಡ್ತೀವಿ. ಆಮೇಲೆ ಜ್ಞಾನ ಸಿಂಧು ಪಾರಾಯಣ ಮಾಡಿ ಧ್ಯಾನ ಮಾಡಬೇಕು. ಧ್ಯಾನ ಹೇಗೆ ಮಾಡಬೇಕು ಅದನ್ನು ನಾವು ಕೇಳ್ಕೊಡ್ತೀವಿ. ಬೆಳಗ್ಗೆ ಷೋಡಶ ಪೂಜೆ ಹೇಗೆ ಮಾಡಬೇಕು, ದೇವಿ ಪಾರಾಯಣ ಅದನ್ನು ನಾವು ಹೇಳ್ತೀವಿ. ನಾಲ್ಕು ಗಂಟೆಗೆ ಎದ್ದು ಪ್ರಾಣಾಯಾಮ ಮಾಡಬೇಕಾಗುತ್ತೆ. ಅನಂತರ ದೇವಿ ಪಾರಾಯಣ ಪೂಜೆ ಮಾಡಿಬಿಟ್ಟು ನಿಮ್ಮ ಮನೆ ಕೆಲಸ ಮಾಡ್ಕೊಂಡು ನೀವು ನಿಮ್ಮ ಕೆಲಸಕ್ಕೆ ನೀವು ಹೋಗ್ಬೋದು. ಸಂಜೆ ಬಂದ ನಂತರ ಕೈಕಾಲು ಮುಖ ತಗೊಂಡು ಜ್ಞಾನ ಸಿಂಧು ಅಧ್ಯಯನ ಮಾಡಿಬಿಟ್ಟು ಧ್ಯಾನವನ್ನು ಮಾಡಬೇಕು. ತದನಂತರ ನಿಮ್ಮ ಮುಂದಿನ ಕೆಲಸವನ್ನು ನೀವು ಮಾಡಿಕೊಳ್ಬೋದು. ಬಹಳ ಸಿಂಪಲ್ ಆಗಿರುತ್ತೆ, ಬಹಳ ಸಿಂಪಲ್ ಆಗಿರುತ್ತೆ. ನೀವು ಧ್ಯಾನ ಮಾರ್ಗ ಬೇರೆ ಬೇರೆ ಮಾರ್ಗಕ್ಕೆ ಹೋದಾಗ ಭಕ್ತಿ ಮಾರ್ಗ, ಕರ್ಮ ಮಾರ್ಗ, ಜ್ಞಾನ ಮಾರ್ಗ, ಇವೆಲ್ಲ ಮಾರ್ಗಕ್ಕೆ ಹೋದಾಗ ಅವೆಲ್ಲ ಎತ್ತಿನ ಬಂಡೆ ಥರ ಅದರ ಚಲನೆ ಆಗಿರುತ್ತೆ. ಆದರೆ ನಮ್ಮದು ಯೋಗ ಮಾರ್ಗ ಏನಿದ್ರಲ್ಲ, ರಾಕೆಟ್ ವೇಗದಲ್ಲಿ ಗುರಿಯನ್ನು ತಲುಪೋದು. ಆರೇ ಆರು ತಿಂಗಳಲ್ಲಿ ಕುಂಡಲಿನಿ ಆಕ್ಟಿವೇಶನ್ ಅನುಭವ ನಿಮ್ಗಾಗುತ್ತೆ. ಕುಂಡಲಿನಿ ಆಕ್ಟಿವೇಶನ್ ಪ್ರತ್ಯಕ್ಷವಾಗಿ ನೀವು ಕಣ್ಣಾರೆ ಕಾಣ್ತೀರ. ಕುಂಡಲಿನಿ ಆಕ್ಟಿವೇಶನ್ ಆಗುವಂಥದ್ದನ್ನು ಪ್ರತ್ಯಕ್ಷವಾಗಿ ಕಣ್ಣಾರೆ ಕಾಣ್ತೀರ. ಮೊದಲನೇ ಸ್ಟೇಜ್ನಲ್ಲಿ ಏನಾಗುತ್ತೆ? ಮೊದಲನೇ ಸ್ಟೇಜಲ್ಲಿ ನಿಮಗೆ ಬಿಸಿ ಅನುಭವ ಆಗುತ್ತೆ, ಬಾಡಿ ಬಿಸಿ ಅನುಭವ ಆಗುತ್ತೆ. ಎರಡನೇ ಸ್ಟೇಜ್ನಲ್ಲಿ ಬಂದಾಗ ಬಾಡಿಯಲ್ಲಿ ನೀರು ಕಿತ್ತು ಅನುಭವ ಆಗುತ್ತೆ. ಮೂರನೇ ಸ್ಟೇಜ್ ಬಂದು ಬಂದಾಗ ಸ್ವಲ್ಪ ಭಯ ಭಯ ಅನಿಸುತ್ತೆ. ನಾಲ್ಕನೇ ಸ್ಟೇಜಲ್ಲಿ ಬಂದಾಗ ಏನೋ ಒಂದು ಆನಂದ ಅನಿಸುತ್ತೆ, ಗಾಳಿಯಲ್ಲಿ ತೇಲಾಡಿದ ಅನುಭವಗಳಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಐದನೇ ಸ್ಟೇಜಿಗೆ ಬಂದಾಗ ಬೆನ್ನ ಹಿಂದ್ಗಡೆ ಮೂಲಾಧಾರದಲ್ಲಿ ಒಂದು ನರ ಮೀಟುತ್ತೆ, ಚಟ್ ಚಟ್ ಅಂತಂದು. ಅದು ನಾನು ಮೇಲೆ ಎದ್ದೇಳ್ತಾ ಇದ್ದೀನಿ ಎಂಬ ಒಂದು ಸೂಚನೆಯನ್ನು ಕೊಡುತ್ತೆ. ಅದು ಒಡೆದ ಮೇಲೆ ನಿಧಾನಗತಿಯಲ್ಲಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ, ಆಜ್ಞಾ ಒಂದೊಂದು ಚಕ್ರ ದಾಟಿ ಹೋಗುವಂಥದ್ದನ್ನು ನೀವು ಪ್ರತ್ಯಕ್ಷವಾಗಿ ನಮ್ಮ ಯೋಗದಲ್ಲಿ ಕಣ್ಣಾರೆ ಕಾಣ್ತೀರ. ಇದೆಲ್ಲ ಸ್ಪಷ್ಟವಾಗಿ ಕಣ್ಣಾರೆ ಕಾಣ್ತೀರ. ಯಾಕಂದ್ರೆ ನಮ್ಮ ಶಿಷ್ಯಂದ್ರೆಲ್ಲ ಇದನ್ನು ಪ್ರತ್ಯಕ್ಷವಾಗಿ ಅನುಭವಿಸಿದ್ದಾರೆ. ನಾನು ಅನುಭವಿಸಿದ್ದಲ್ಲದೆ ನಮ್ಮ ಶಿಷ್ಯರಿಗೂ ಈ ಅನುಭವ ಮಾಡಿದ್ದೇನೆ. ನಾನು ಪ್ರತ್ಯಕ್ಷ ಅನುಭವ ಮಾಡಿಸಿ ತೋರಿಸ್ತೇನೆ. ನಾನು ಜಾಸ್ತಿ ಮಾತಾಡೋದಿಲ್ಲ, ನಂದು ಮೌನ, ಆದರೆ ಮಾರ್ಗದರ್ಶನ ಮಾತ್ರ ನಂದಿರುತ್ತೆ. ನಾನು ಹೇಳಿದ ಮಾರ್ಗದಲ್ಲಿ ನೀವು ಹೋದರೆ ಹಂಡ್ರೆಡ್ ಪರ್ಸೆಂಟು ನೀವು ಗುರಿ ಮುಟ್ತೀರಾ ಅಂತ ಹೇಳ್ತಾ, ನಿಮಗೆ ಏನಾದರೂ ಸಂದೇಹ ಇದ್ದರೆ, ಸಾಧಕರಿಗೆ ಏನಾದರೂ ಸಂದೇಹ ಇದ್ದರೆ ನೀವು ನಮ್ಮ ಹತ್ರ ದೀಕ್ಷೆ ತಗೊಂಡ ನಂತರ ನೀವು ನಮ್ಮ ಜೊತೆ ಮಾತಾಡ್ಬೋದು, ಫ್ರೀಯಾಗಿ ಮಾತಾಡ್ಬೋದು. ಆಮೇಲೆ ವಾಟ್ಸಪ್ ಗ್ರೂಪಲ್ಲಿ, ನಮ್ಮ ವಾಟ್ಸಪ್ಪಲ್ಲಿ ಕೂಡ ಮೆಸೇಜ್ ಹಾಕ್ಬೋದು. ನಿಮ್ಮ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕೊಡ್ತೀವಿ. ದಯವಿಟ್ಟು ನಾವು ಒಂದು ಸಾಧನಾ ಗುರುಕುಲವನ್ನು ಪ್ರಾರಂಭ ಮಾಡುವ ಒಂದು ಆಸೆ ಇದೆ. ಅದಕ್ಕಾಗಿ ತಮ್ಮಿಂದ ಏನಾದರೂ ಸಹಾಯ ಮಾಡೋದಾದರೆ, ಕಳಕಳಿ ಇದ್ದವರು ಮಾಡ್ತೀರಿ ಅನ್ನೋದಾದರೆ ಈ ನಂಬರ್ಗೆ ಫೋನ್ಪೇ ಇರುತ್ತೆ, ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಫೋನ್ಪೇ ಕೂಡ ಮಾಡ್ಬೋದು. ಆಮೇಲೆ ದೀಕ್ಷೆ ತೆಗೆದುಕೊಳ್ಳುವಂಥವರು ಸ್ನಾನ ಮಾಡಿ, ಮಡಿ ಮಡಿಯಿಂದ ಸ್ನಾನ ಮಾಡಿ ಪಂಚೆ ಉಟ್ಕೊಂಡು, ಸ್ತ್ರೀಯರಾದರೆ ಸೀರೆಗಳನ್ನು, ಪುರುಷರಾದರೆ ಪಂಚೆ ಲುಂಗಿ ಉಟ್ಕೊಂಡು ಮಡಿ ವಸ್ತ್ರದಲ್ಲಿ ಬಂದು ದೀಕ್ಷೆಯನ್ನು ತೆಗೆದುಕೊಳ್ಳಬೇಕು ಅಂತ ಹೇಳ್ತಾ ಇವತ್ತಿಗೆ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸರ್.